ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha pakkashaleಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ದಿಢೀರಂತ ಇನ್ಸ್ಟೆಂಟ್ ದೋಸೆ ಮಾಡೋಣ ಬನ್ನಿ ಫ್ರೆಂಡ್ಸ್. ನೋಡಿ, ಒಂದು ಬಟ್ಲು ನಾನು ರವೆ ನೆನೆಸಿಟ್ಕೊಂಡಿದ್ದೀನಿ. ಇದು ನೋಡಿ ಪ್ಲೈನ್ ಓಟ್ಸು, ಸ್ವಲ್ಪ ಹುಳಿ ಮೊಸರು ಫ್ರೆಂಡ್ಸ್. ಇದು ನೋಡಿ ಕಡಲೆಪುರಿ ಸ್ವಲ್ಪ ಒಂದೆರಡು ಟೇಬಲ್ ಸ್ಪೂನು, ಸಪ್ಪೆ ಪುರಿ. ಇದು ನೋಡಿ ಅವಲಕ್ಕಿ, ಅವಲಕ್ಕಿ ನೆನೆಸಿಟ್ಕೊಂಡಿದ್ದೀನಿ. ಎಲ್ಲ ಒಂದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಒಂದು ಹತ್ತು ನಿಮಿಷದಿಂದ ನೆನೆಸಿಟ್ಟಿದ್ದೀನಿ. ಇಂದು ಇನ್ಸ್ಟೆಂಟ್ ದೋಸೆ ತುಂಬ ರುಚಿಕರವಾಗಿರುತ್ತೆ. ನೀವು ಒಮ್ಮೆ ಟ್ರೈ ಮಾಡಿ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರ. ದೋಸೆ ತಿನ್ನಬೇಕು ಅಂತ ಯಾರಿಗನ್ಸುತ್ತೋ ಬೇಗ ಪಟ್ ಅಂತ ಮಾಡೋ ದೋಸೆ ಇದು. ನೋಡಿ ಹುಳಿ ಮೊಸರು ಹಾಕ್ಕೊತಾ ಇದ್ದೀನಿ. ಒಂದು ಚಿಕ್ಕ ಬಟ್ಲಲ್ಲಿ ಹುಳಿ ಇದೆ, ರವೆ, ಅವಲಕ್ಕಿ ಮತ್ತು ಓಟ್ಸು, ಪ್ಲೈನ್ ಓಟ್ಸು ಫ್ರೆಂಡ್ಸ್. ಇಷ್ಟೇ ಇದಕ್ಕೆ ಹಾಕೋದು. ನೋಡಿ ಇದಕ್ಕೆ ಸ್ವಲ್ಪ ರುಬ್ಕೊಂಬರೋಣ, ಒಂದು ಮೂರರಿಂದ ನಾಲ್ಕು ನಿಮಿಷ ಅಷ್ಟೇ. ಒಂದು ಮೂರು ಹಸಿಮೆಣ್ಸಿನ್ಕಾಯಿ ಟೇಸ್ಟ್ಗೋಸ್ಕರ, ಸ್ವಲ್ಪ ಶುಂಠಿ ಒಂದು ಇಂಚು. ಈ ಶುಂಠಿ ಹಾಕೋದ್ರಿಂದ ಈ ದೋಸೆ ತುಂಬ ಟೇಸ್ಟಾಗಿರುತ್ತೆ, ಇನ್ನೂ ತಿನ್ನೋಣ ಅನಿಸುತ್ತೆ ಫ್ರೆಂಡ್ಸ್, ಅಷ್ಟು ಚೆನ್ನಾಗಿರುತ್ತೆ. ದೊಡ್ಡವರಿಂದ ಚಿಕ್ಕವ್ರವರೆಗೂ ಇಷ್ಟಪಟ್ಟು ತಿಂತಾರೆ ಈ ದೋಸೆನ. ನೋಡಿ ರುಚಿಗೆ ತಕ್ಕಷ್ಟು ಉಪ್ಪು ಈಗಲೇ ಹಾಕ್ಕೊತಾ ಇದ್ದೀನಿ ನಾನು ರುಬ್ಬಬೇಕಾದ್ರೆ. ನೀವೊಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ನಾನು ಗ್ರೇಟ್ ಕ್ಯಾರೆಟ್ನ ತುರಿದ್ಬಿಟ್ಟು ಮೇಲ್ಗಡೆ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿತ್ತು. ಮಕ್ಳಿಗೆ ಆ ಥರ ಮಾಡೋದ್ರಿಂದ ತುಂಬ ಇಷ್ಟ ಆಗುತ್ತೆ. ನೀವೊಮ್ಮೆ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕು, ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಈ ಥರ ಈರುಳ್ಳಿ, ತುರಿದಿರೋ ಈರುಳ್ಳಿ, ಕ್ಯಾರೆಟು ತುಂಬ ಅಂದರೆ ತುಂಬ ರುಚಿಕರವಾಗಿ ಬಂದಿತ್ತು ಫ್ರೆಂಡ್ಸ್ ಈ ದೋಸೆ. ನೀವೊಮ್ಮೆ ಟ್ರೈ ಮಾಡಿ. ಇದ್ರ ಜೊತೆ ನಾನು ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ ಪಟ್ಟಂತ, ತುಂಬ ಚೆನ್ನಾಗಾಗಿತ್ತು. ಬೆಳಗ್ಗೆ ಲಂಚ್ ಬಾಕ್ಸ್ಗೆ, ಆಫೀಸ್ಗೆ ಹೋಗೋರಿಗೆ ಮತ್ತು ವಯಸ್ಸಾದ ಮನೇಲಿ ಯಾರು ವಯಸ್ಸಾಗೋರು ಇರ್ತಾರೋ ಅವರಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿತ್ತು, ರುಚಿಕರವಾಗಿತ್ತು. ಒಮ್ಮೆ ಟ್ರೈ ಮಾಡಿ. ಇದಕ್ಕೆ ಮಿಕ್ಸ್ ಕೂಡ ಮಾಡಿಬಿಡ್ಬೋದು ಈ ಕ್ಯಾರೆಟು ಈರುಳ್ಳಿ. ನಾನು ಈ ಥರ ಹಾಕ್ತಾಯಿದ್ದೀನಿ, ತುಂಬ ಚೆನ್ನಾಗಿತ್ತು. ನೀವು ಒಮ್ಮೆ ಟ್ರೈ ಮಾಡಿ. ಸ್ವಲ್ಪ ಮೇಲೆ ಎಣ್ಣೆ, ತುಪ್ಪ, ನಿಮ್ಮ ಇಷ್ಟ ಏನಾದರೂ ಹಾಕ್ಕೋಬೋದು. ಬೆಣ್ಣೆ ಚೆನ್ನಾಗಿ ಎರಡು ಕಡೆ ಬೇಯಿಸ್ಕೊಂಬಿಟ್ರೆ ರುಚಿಕರವಾದ ಕ್ಯಾರೆಟ್ ಈರುಳ್ಳಿ ಪ್ಲೈನ್ ಓಟ್ಸ್ ಪ್ಲೈನ್ ಓಟ್ಸಿನ ದೋಸೆ ರೆಡಿ ಫ್ರೆಂಡ್. ಇಷ್ಟ ಆದಲ್ಲಿ ನೀವು ಒಮ್ಮೆ ಟ್ರೈ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಾನು ಚಟ್ನಿ ಮಾಡಿದ್ದೆ ಇದ್ರ ಜೊತೆಗೆ.